ನಾಳೆ ಹತ್ತನೇ ತಾರೀಕು ಬೆಂಗಳೂರಲ್ಲಿ ಆ, ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇನೆ, ಈ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಈ ಬಂಜಾರ ಸಮುದಾಯದ ಅನ್ಯಾಯ ಆಗಿದೆ ಅಂತ, ಆ, ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತಲ್ಲ, ಅನ್ಯಾಯ ಆಗಿದೆ. ಯಾಕಂತ ಹೇಳಿದ್ರೆ ವರ್ಗೀಕರಣ ಮಾಡ್ಬೇಕಾದ್ರೆ ಮೂರು ವರ್ಗಗಳನ್ನ ಮಾಡಿದೆ, ಎ ಬಿ ಸಿ ಅಂತ ಮೂರು ವರ್ಗಗಳನ್ನ ಮಾಡಿದೆ. ಎ ವರ್ಗದಲ್ಲಿ ಆ, ಬಲಗೈ ಮತ್ತೆ ಬಿ ವರ್ಗದಲ್ಲಿ ಎಡಗೈ, ಮತ್ತೆ ಇನ್ನುಳಿದ ಅರವತ್ತೊಂಬತ್ತು ಜಾತಿಯನ್ನ ಸೇರಿ ಐದು ಪರ್ಸೆಂಟ್ ಅಂದ್ರೆ ವರ್ಗೀಕರಣ ಮಾಡಿದ್ದಾರೆ. ನಾ ಇಷ್ಟೇ, ಟೋಟಲ್ಲು ಎಸ್ ಸಿ ಪಟ್ಟಿಯಲ್ಲಿ ನೂರ ಒಂದು ಜಾತಿ ಇದೆ. ಈ ನೂರ ಒಂದು ಜಾತಿಯಲ್ಲಿ ಆ, ಅಲ್ಲಿ ಮೂವತ್ತೈದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಜಾತಿಗೆ ಒಂದು, ಮೂವತ್ತಾರು ಲಕ್ಷ ಇರ್ತಕ್ಕಂಥ ಜನಸಂಖ್ಯೆ ಜಾತಿಗೆ ಒಂದು, ನಾವು ಮೂವತ್ತೈದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಮ್ಮವರಿಗೆ, ನಾವಂದ್ರೆ ಈ ಉಳಿದ ಇವರು ಅವರಿಗೆ ಮೂವತ್ತ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಒಂದು ಆ ತಾರತಮ್ಯ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ ನಮ್ಮ ರಾಮಾಯಣ ಬಹಳ ಶ್ರೀಮಂತರು, ಇದು ಇತ್ತೀಚೆಗಷ್ಟೇ ನಾವು ಆ, ಸ್ವಲ್ಪ ಚೆನ್ನಾಗಿರೋದು. ಮತ್ತೆ ನಮ್ಮ ವರ್ಗದಲ್ಲಿ ಇನ್ನು ಬಹಳ ಜನ ಏನು ಅಲೆಮಾರಿಗಳಿದ್ದಾರೆ, ಊರು ಊರು ಕಾಫಿ ತೋಟಕ್ಕೆ ಅಲ್ಲಿ ಇಲ್ಲಿ ಹೋಗುವಂತ ಜನನೇ ಇದ್ದಾರೆ. ಹಾಗಾಗಿ ಏ, ಇದು ವರ್ಗೀ ವರ್ಗೀಕರಣ ಏನಿದೆ ಸರಿಯಾಗಿ ಆಗಿಲ್ಲ ಅನ್ನೋ ನಿಟ್ಟಿನಲ್ಲಿ ನಾಳೆ ಹತ್ತನೇ ತಾರೀಕು ಆ, ಬೃಹತ್ ಪ್ರತಿಭಟನೆ ಇದೆ. ಈ ಪ್ರತಿಭಟನೆಗೆ ಚನ್ನಗಿರಿ ತಾಲೂಕಿನ ಸಮಸ್ತ ಬಂಜಾರ ಬಂಧುಗಳು ಎಲ್ಲರೂ ಸಹ ಪ್ರತಿ ಊರಿಂದ ಬಸ್ಸು ಮತ್ತೆ ಕಾರು ಮತ್ತೆ ಟೆಂಪೋ ಟ್ರ್ಯಾಕ್ಸ್ ಎಲ್ಲ ಮೂಲಕ ನಾವು ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಇದಕ್ಕೆ ನಮ್ಮ ಬೆಂಬಲನೂ ಇದೆ ಅಂತ ಹೇಳಿ ಈ ಸಮಯದಲ್ಲಿ ತಮಗೆ ಹೇಳಲಿಕ್ಕೆ ಇಷ್ಟ. ನಾಳೆ ಹತ್ತನೇ ತಾರೀಕು ಬುಧವಾರ ಇಲ್ಲಿಂದ ಆಯಾ ಊರಿಂದನೇ ಹೊರಡ್ತಾ ಇದೆ, ಆಯಾ ಊರಿಂದ ಹೊರಡ್ತದೆ.
ಹತ್ತನೇ ತಾರೀಕು ಎಲ್ಲಿಂದ ಹೊರಡೋದು ಏನು?
ಎಲ್ಲ ಫ್ರೀಡಂ ಪಾರ್ಕ್ ಹತ್ತು ಗಂಟೆಗೆ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಆ, ಎಲ್ಲ ಸೇರ್ಕೊಳ್ತೀವಿ. ಅಲ್ಲಿ ಇಡೀ ರಾಜ್ಯದ ಜನ ಎಲ್ಲ ಬರ್ತಾರೆ. ಅಲ್ಲಿ ಇಡೀ ರಾಜ್ಯದ
ಪ್ರತಿಭಟನೆ ನೇತೃತ್ವ ಯಾರು ವಹಿಸಿದ್ದಾರೆ ಅಂತ?
ನೇತೃತ್ವದ
ಹೋರಾಟ ಸಮಿತಿ.
ಹೋರಾಟ ಸಮಿತಿ ಇದೆ. ಆ ಹೋರಾಟ ಸಮಿತಿಯವರು ಇದನ್ನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ.
ಏನು ಅನ್ಯಾಯ ಆಗಿದೆ ಅಂತ ಸರ್?
ಏನ್ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, ಏನಾಗಿದೆ, ಟೋಟಲ್ ಒಂದು ಕ ಒಂದ್ ಲಕ್ಷದ ಐದು ಸಾವಿರ ಒಂದು ಕೋಟಿ ಐದು ಲಕ್ಷ ಇದೀವಿ ಎಸ್ ಸಿ ಶೆಡ್ಯೂಲ್ ಕ್ಯಾಸ್ಟ್. ಅದರಲ್ಲಿ ರೈಟ್ನವ್ರು ಮೂವತ್ತೈದು, ಲೆಫ್ಟ್ನವ್ರು ಮೂವತ್ತಾರು, ಮೂವತ್ತೈದು ಮೂವತ್ತಾರು ಎಪ್ಪತ್ತ ಒಂದು ಲಕ್ಷ ಇದೆ. ಎಪ್ಪತ್ತೊಂದು ಲಕ್ಷ ಉಳಿದ ಮೂವತ್ತೈದು ಲಕ್ಷ ಏನಿದೆ ಅರವತ್ತೊಂಬತ್ತು ಜಾತಿ ಇದೆ. ಈ ಅರವತ್ತೊಂಬತ್ತು ಜಾತಿಗೆ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಮೂವತ್ತೈದು ಲಕ್ಷ ಇರ್ತಕ್ಕಂಥ ಜಾತಿಗೆ ಒಟ್ಟು ನೂರ ಒಂದು ಜಾತಿಯಲ್ಲಿ ವರ್ಗೀಕರಣ ಮಾಡಿದ್ದಾರೆ. ಎ ಬಿ ಸಿ, ಎ ಅಲ್ಲಿ ಯಾರು ಬರ್ತಾರೆ, ಲೆಫ್ಟು, ಬಿ ಅಲ್ಲಿ ರೈಟು, ಸಿ ಅಲ್ಲಿ ಈ ಅರವತ್ತೊಂಬತ್ತು ಜಾತಿ. ಈ ಅರವತ್ತೊಂಬತ್ತು ಜಾತಿಗೆ ಐದು ಪರ್ಸೆಂಟು ಏನ್ ಮೀಸಲಾತಿ ಕೊಟ್ಟಿದ್ದಾರೆ. ಇದು ಅರವತ್ಮೂರ ಅರವತ್ಮೂರು ವರ್ಗಿ ಈಗ ತಪ್ಪಾಗುತ್ತದು. ಯಾಕಂದ್ರೆ ಅರವ ಮೂವತ್ತೈದನರಿಗೆ ನೀವು ಆರು ಕೊಡ್ತೀರಿ, ಮೂವತ್ತಾರನರಿಗೆ ಆರು ಕೊಡ್ತೀರಿ, ಇಲ್ಲಿ ಅರವತ್ಮೂರು ಕ್ಯಾಸ್ಟ್ಗಳು ಸೇರಿ ಐದು ಪರ್ಸೆಂಟ್ ಕೊಡ್ತೀರಿ. ಹಂಗಾಗಿ ತುಂಬಾ ಅನ್ಯಾಯ.
ಇದು ಅನ್ಯಾಯ.
ಸರ್, ಈ ಪ್ರತಿಭಟನೆಯಲ್ಲಿ ಮ್- ಬರೀ ನಿಮ್ಮ ಬಂಜಾರ ಸಮಾಜ ಮಾತ್ರ ಮಾಡ್ತಿದ್ದೀರಾ ಅಥವಾ ಉಳಿದ ಅರವತ್ತ್ಮೂರು ಜಾತಿಗಳನ್ನ ಸೇರಿಸ್ಕೊಂಡು ಒಟ್ಟಿಗೆ ಮಾಡ್ತಿದ್ದೀರಾ ಅಂತ?
ಇದು ಮಾತ್ರ ಇಲ್ಲ, ಇದು ಬರೀ ಬಂಜಾರ ಸಮುದಾಯ ಮಾತ್ರ. ನೆಕ್ಸ್ಟ್ ಇವೆಲ್ಲ ಕೊಲಂಬೋ ಏನಿದೆಯಲ್ಲ, ಕೊಲಂಬೋ ಅಂತ ಹೇಳಿದ್ರೆ ಕೊರ್ಚ, ಕೊರಮ, ಲಂಬಾಣಿ ಮತ್ತೆ ಬೇರೆ ಎಲ್ಲ ಮೈಕ್ರೋ ಕಮ್ಯುನಿಟೀಸ್ ಇದಾವೆ, ಅವನ್ನೆಲ್ಲ ಸೇರಿಸ್ಕೊಂಡು ಮತ್ತೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದೀವಿ.
ಕೊರಚ, ಬೋವಿ,
ಈಗ ಮಾತ್ರ ಲಂಬಾಣಿ ಸಮಾಜ ಒಂದೇ.
ಕಳೆದ ಬಾರಿ ಮೀಸಲಾತಿಯಲ್ಲೇನೋ ಏನಾದ್ರು ತಾರತಮ್ಯ ಆಗಿತ್ತಾ ಅಂತ ಹೇಳಿ.
ಅದು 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 ತಾರತಮ್ಯನೇ, ಅದು ಅದು ತಾರತಮ್ಯನೇ ಆಗಿದ್ದು. ಅಲ್ಲೇನಾಗಿತ್ತು ಅಂತ ಹೇಳಿದ್ರೆ ಆರು ಪರ್ಸೆಂಟ್ ರೈಟ್ನರಿಗೆ, ಲೆಫ್ಟ್ನರಿಗೆ ಐದು ಪರ್ಸೆಂಟ್, ಐದೂವರೆ ಪರ್ಸೆಂಟ್ ರೈಟ್ನರಿಗೆ, ಇನ್ನು four point five percent Lambani, Bhovi, Koracha, ಕೊರಮರಿಗೆ, ಇನ್ನು ಒಂದು ಪರ್ಸೆಂಟು ಅಲೆಮಾರಿ ಏನದಾವಲ್ಲ ಮೈಕ್ರೋ ಕಮ್ಯುನಿಟೀಸ್ ಅವ್ರಿಗೆ ಕೊಟ್ಟಿತ್ತು. ಅಲ್ಲಿಗೆ ಫೋರ್ ಪಾಯಿಂಟ್ ಫೈವ್ ಐದು ಐದೂವರೆ ಆಗ್ತಾ ಇತ್ತು ಆ ಟೈಮಲ್ಲಿ, ಐದೂವರೆ ಆಗ್ತದೆ.
ಐದೂವರೆ ಆಗುತ್ತೆ ಅವೆರಡು ಸೇರಿದ್ರೆ. ಈಗ ಅಷ್ಟು ಸೇರಿಸಿ ಬೇರೆ ಐದು ಕೊಟ್ಟಾರೆ ಈಗ.
ಆದ್ರೆ ಏನು ಜಸ್ಟಿಸ್ ಮಾಧವ್ ಸಾರಿ ಮಾಧವ್
ನಾಗಮೋಹನ್
ಮಾಧುಸ್ವಾಮಿ ಆಯೋಗ ಏನಿದೆ, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಆಯೋಗ ಇತ್ತು, ಅನ್ಕಾನ್ಸ್ಟಿಟ್ಯೂಷನಲ್ ಆಯೋಗ. ಹಾಗಿರೋದ್ರಿಂದ ಅವ್ರು ಏನ್ ಮಾಡಿದ್ರು ಅದಕ್ಕೆ ಮಹತ್ವ ಇರಲಿಲ್ಲ. ಸೊ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯನ್ನು ವರದಿ ಕೊಟ್ಟಿದೆ. ವರದಿ ಕೊಟ್ಟಿರ್ತಕ್ಕಂಥದ್ದು ವರದಿ ಸರಿ ಇದೆ, ಬಟ್ ವರ್ಗೀಕರಣ ಮಾಡ್ಬೇಕಾದ್ರೆ ತಪ್ಪಾಗಿದೆ. ಸೊ ಅದನ್ನ ಸರಿ ಮಾಡಿ ಅಂತ ಹೇಳಿ ನಮ್ಮ ಹೋರಾಟವನ್ನು ಮಾಡ್ತೀವಿ.
ಈಗ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತಿದ್ದಾರೆ?
ಸರ್ಕಾರ ಅದೇ ನಮ್ಮ ಒಳ ಇದನ್ನ ಸರಿಪಡಿಸಲಿಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ.
ಹ್ಞೂ
ಈಗ ಯಾಕಂದ್ರೆ ಜೀವ ಆಗ್ಬಿಟ್ಟಿದೆ ಆಲ್ರೆಡಿ ಸರ್ಕಾರಕ್ಕೆ, ನೀವು ನಮ್ಮ ಇದನ್ನ ಸರಿ ಮಾಡಿ ಅಂತ. ಯಾಕಂದ್ರೆ ಅರವತ್ಮೂರು ಕಮ್ಯುನಿಟೀಸ್ ಇದೆ, ಅರವತ್ಮೂರು ಕಮ್ಯುನಿಟೀಸ್ಗೆ ಹೆಂಗೆ ಜಸ್ಟಿಸ್ ಕೊಡ್ತೀರಿ ಐದು ಪರ್ಸೆಂಟ್ ತಗೊಂಡು? ಕೆಲವು ಕಮ್ಯುನಿಟಿ ಪಾಪ ಆರ್ನೂರು, ಏಳ್ನೂರು, ಎರಡ್ ಸಾವಿರ, ಮೂರ್ ಸಾವಿರ ಹಿಂಗೆ ಜನಸಂಖ್ಯೆ ಇರ್ತಕ್ಕಂಥ ಕಮ್ಯುನಿಟೀಸ್ ಇದೆ, ಅವ್ರಿಗೆ ಹೆಂಗ್ ಜಸ್ಟಿಸ್ ಕೊಡ್ತೀರಿ?
ನಮಗೆ ನ್ಯಾಯ
ಅದಕ್ಕೆ ಅವ್ರು ಪ್ರತ್ಯೇಕವಾದಂತಹ ಮೀಸಲಾತಿ ಕೊಡ್ರಿ ಅಂತ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಹೋರಾಟ ಮಾಡ್ತಿದ್ವಿ.
ಸ್ವಾಮೀಜಿಯವರು ಏನಾದ್ರು ನೇತೃತ್ವ ವಹಿಸ್ತಾರೆ?
ಬರ್ತಾರೆ ಅವರು
ಸ್ವಾಮೀಜಿ ಬರ್ತಾರೆ, ನಾಳೆ ಬರ್ತಾರೆ.
ನಮಗೆ ನ್ಯಾಯಕ್ಕಾಗಿ.
ಹಾ,
ಹೋರಾಟದ ರೂಪುರೇಷೆ ಯಾವ ರೀತಿ ಇರುತ್ತೆ? ಅಂದಾಜು ಎಷ್ಟು ಸಾವಿರ ಜನ ಸೇರ್ಬೋದು ಅಂತ?
ಬಹುಶಃ ಏನಾಗಿದೆ ಅಂದ್ರೆ, ನನಗೆ ಏನಾಗಿದೆ, ಸುಮಾರು ಒಂದು ಹದಿನೆಂಟು ಲಕ್ಷ ಜನ ಇದ್ದೀವಿ.
ಸಾವಿರಲ್ಲ ಲಕ್ಷಗಟ್ಟಲೆ.
ಈ ಬಾರಿ ನಾವು ಈ ಎರಡನೇ ಮೀಟಿಂಗ್ ಮಾಡ್ತಿರೋದು. ಎಲ್ಲಾ ಊರು ನಮ್ಮ ಹತ್ರ ಯಾವುದೇ ರೀತಿಯಾದಂತಹ ಸಹಾಯವನ್ನ ಈ ಕೇಳ್ತಾ ಇಲ್ಲ. ಆಯಾ ಊರ್ನವ್ರಿಗೆ, ಎಸ್ಪೆಷಲಿ ಕೆಲವೊಂದು ಊರ್ನವ್ರು, ಈ ನಮ್ಮ ಉಮೇಶ್ ಇಲ್ಲ ಇಲ್ಲಿ, ಆಮೇಲೆ ವಿಜಯ್, ಅವನ್ ಎರಡು ಬಸ್ ಅಂದ್ರೆ ಅವ್ರ ಊರ್ನವರು ಊರಿಂದ ಸ್ವಂತ ಮಾಡ್ಕೊಂಡಿದ್ದಾರೆ.
ಅವ್ರವ್ರ ಸ್ವಂತ ಮಾಡ್ಕೊಂಡು.
ನಾವು ಯಾರೋ ಸಂಘದವರು ಅವರಿಗೆ ನಾವು ಬೆಂಬಲ ಕೊಡ್ತಿದ್ವಿ ಬಿಟ್ರೆ ನಾವ್ ನಾವು ಮಾಡ್ಕೊಡ್ತಾ ಇಲ್ಲ. ಸೊ ಯಾರ ಹತ್ರ ಬೇಡ್ತಾ ಇಲ್ಲ ಬಸ್ ಮಾಡ್ಕೊಡ್ರಿ ಅದು ಇದು ಅಂತ. ಅವ್ರವ್ರ ಊರ್ನವರು ಇಂಡಿವಿಜುವಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿಂದ ಈ ತುಂಬಾ ಅವೇರ್ನೆಸ್ ಬಂದಿದೆ, ಒಳ್ಳೆ ಹೋರಾಟ ಆಗ್ತದೆ ಅಂತ ಅನ್ಕೊಂಡಿದ್ದೆ.
ಸಮುದಾಯದ ಜನರು ಸ್ವತಃ ಹೊರಟಿದ್ದಾರೆ ಅಂತ.
ಹೌದು, ಸ್ವತಃ
ಹ್ಮ್ ಸ್ವ ಸ್ವ ಇಚ್ಛೆಯಿಂದ.
ಎಲ್ಲ ಮಕ್ಕಳ ಭವಿಷ್ಯ ಅಲ್ಲ ಸರ್, ಎಲ್ಲರನ್ನ ಕಿಚ್ಚಿ.
ಅವರೇ ಹೊರಟಿದ್ದಾರೆ.
ಈ ಮೀಸಲಾತಿಯಲ್ಲಿ ನಮಗೆ ತಾರತಮ್ಯ ಆಗಿದೆ ಮತ್ತು ಜಾತಿ ಆಧಾರದಲ್ಲಿ ಕೊಡೋದಾದ್ರೂ ಕೂಡ ನಮಗೆ ಪರ್ಸೆಂಟೇಜ್ ಕಡಿಮೆ ಇದೆ. ಹಂಗಾಗಿ ಆಮೇಲೆ ಅಲೆಮಾರಿಗಳು ಅಂತ ಒಂದು ಪಂಗಡ ಮಾಡ್ಯಾರೆ, ನಮಗೆ ಸ್ಪರ್ಶರು ಅಂತ ಮಾಡ್ಯಾರೆ, ಸ್ಪರ್ಶರು ಅಸ್ಪೃಶ್ಯರು ಅಂತ ಮಾಡ್ಯಾರೆ. ಇದರ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಈಗ ಎಸ್ ಎನ್ ಎಲ್ಲರೂ ಅಸ್ಪೃಶ್ಯರೇ. ಇದನ್ನ ಕೈ ಬಿಡಬೇಕು, ನಮ್ಮ ಮೇನ್ ಇರೋದನ್ನ ಕೈ ಬಿಡಬೇಕು. ನಮಗೆ ಸರಿಯಾದ ರೀತಿ ಮೀಸಲಾತಿ ಬೇಕು. ಮೀಸಲಾತಿಯಿಂದ ಆಲ್ರೆಡಿ ವಂಚಿತರೆ, ಅದರಲ್ಲೂ ಕೂಡ ಈಗ ಈಗ ಅರವತ್ಮೂರು ಜೊತೆ ಜಾತಿನ ಒಂದಕ್ಕೆ ಮಾಡಿ ಐದು ಪರ್ಸೆಂಟ್ ಕೊಟ್ಟಾಗ ಸಂಪೂರ್ಣ ನಾವು ವಂಚಿತರಾಗ್ತೀವಿ. ಇದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಇದನ್ನ ಸ್ಟ್ರೈಕ್ ಮಾಡೋಕ್ಕೆ ಇದು ಮಾಡ್ಕೊಂಡಿದ್ವಿ. ಹಂಗೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಪ್ರತಿ ಊರಿಂದನೂ ಸ್ವತಃ ಅವರ ಖರ್ಚಲ್ಲೇ ಒಂದೊಂದು ಊರಿಂದ ಎರಡೆರಡು ಬಸ್ಸು ಒಂದೊಂದು ಬಸ್ ಮಾಡ್ಕೊಂಡು ಎಲ್ಲರೂ ಹೊರಡ್ತಾ ಇದ್ದಾರೆ. ಹಂಗಾಗಿ ಈಗ ಈ ಇದ್ರ ಮುಖಾಂತರ ನಾವು Adhya news ಮತ್ತೆ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದು, ಏನು ಹೊರಡ್ತಾ ಇದ್ದೀರೋ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರನ್ನೂ ಕರ್ಕೊಂಡು ಈಗ ಹತ್ತನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಅಲ್ಲಿಗೆ ಬಂದು ಎಲ್ಲರೂ ಕೂಡ ಸ್ಟ್ರೈಕಲ್ಲಿ ಶಾಂತಿಯುತವಾಗಿ ಸ್ಟ್ರೈಕ್ ಇರುತ್ತೆ, ಎಲ್ಲರೂ ಬಂದು ಭಾಗವಹಿಸ್ಬೇಕು ಅಂತೇಳಿ ಕೇಳ್ಕೊಂಡಿದ್ದೀನಿ.